ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ದೊಡ್ಡ ಮಾರಗೌಡನಹಳ್ಳಿ (ಡಿಎಂಜಿ) ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಲತಾ ಪ್ರಸನ್ನಾಚಾರಿ ಚಿಕ್ಕಮ್ಮ ಅವರನ್ನು ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ರಘು ಆಚಾರ್ ಅವರು ಅಭಿನಂದಿಸಿರುತ್ತಾರೆ. ಗೆಲುವಿಗೆ ಕಾರಣರಾದ ಕ್ಷೇತ್ರದ ಶಾಸಕರಾದ ಜಿ ಟಿ ದೇವೇಗೌಡ ಹಾಗೂ ಗ್ರಾಮದ ಎಲ್ಲ ಸದಸ್ಯರುಗಳಿಗೆ ಅಭಿನಂದಿಸಿರುವುದಾಗಿ ಲತಾ ಪ್ರಸನ್ನಾಚಾರಿ ಅವರು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ಪ್ರಸನ್ನ ಆಚಾರಿ, ಚಲುವಾಚಾರ್, ಕೆಂಡಗಣ್ಣ ವಿಶ್ವಕರ್ಮ, ಆನಂದೂರು ಪುಟ್ಟಸ್ವಾಮಿ ಆಚಾರ್, ಮುಳ್ಳೂರು ರಾಮಲಿಂಗಾಚಾರ್ ಗ್ರಾಮ ಪಂಚಾಯತ್ ಸದಸ್ಯರು ಹಾಜರಿದ್ದರು.
ಬೇಡ ಬಿಡಿ ಸರ್, ಒಳ್ಳೇದಾಗ್ಲಿ. ನಮ್ಮ ಕಮ್ಯುನಿಟಿಲಿ ಹೆಣ್ಮಗುನ ಗುರುತಿಸಿ, ಎಲ್ಲ ಗುರುತಿಸಿ ಇವತ್ತು ಮಾಡಿದ್ದಾರೆ. ಮುಂದೊಂದು ದಿನ ಅವ್ರ ರಾಜಕಾರಣ ಚೆನ್ನಾಗಿರ್ಲಿ, ಉಜ್ವಲ ಭವಿಷ್ಯ ಇರಲಿ. ಅಧಿಕಾರಕ್ಕೆ ಬಂದಿದ್ದಾರೆ ನಾಲ್ಕಾರು ಜನಕ್ಕೆ ಎಲ್ಲಿ ಮೊದಲಿಂದನೂ ವಿಶ್ವಕರ್ಮ ಜನಾಂಗದವರು ಸರ್ವ ಜನಾಂಗದವ್ರ ಜೊತೆಲಿ ತಗೊಂಡು ಹೋಗ್ತಾ ಇದ್ದೀವಿ. ಅದೇ ನಮ್ಮ ಪ್ರಿಯಾರಿಟಿ ಇರೋದ್ರಿಂದ ಅದನ್ನು ನಂಬಿ ಇವತ್ತು ಎಲ್ಲ ಜನಾಂಗದವರು ಸೇರಿ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಒಂದು ಅವಕಾಶ ಕೊಟ್ಟಿದ್ದಾರೆ. ಮುಂದೆ ಮೊದಲು ಉಳಿಸ್ಕೊಂಡಿದ್ದು, ಆದ್ರಿಂದ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ರು. ಮುಂದೆ ನೀವು ಈ ಹೆಣ್ಮಗು ಮಾಡ್ಕೊಂಡು ಹೋಗುತ್ತೆ ನನ್ನ ತಂಗಿ ಅಂತ ನಾನು ಭಾವಿಸಿದ್ದೀನಿ. ಚಾಮುಂಡೇಶ್ವರಿ ಇವ್ರು ಸಹಾಯ ಮಾಡಿದಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಆಸೆ.
ನನ್ನ ಅಣ್ಣಂದಿರು ಪುಟ್ಟಮ್ಮಣ್ಣವರು ಮತ್ತು ಚೆಲುವಾಚಾರ್ಯರು ಮತ್ತು ಪ್ರಸನ್ನಾಚಾರ್ಯರು, ರಾಮಲಿಂಗಾಚಾರ್ಯರು ಎಲ್ಲ ನನ್ನ ಅಣ್ಣಂದಿರು ನನ್ನ ಜೊತೆ ನಿಂತಿದ್ದಾರೆ. DMG ಹಳ್ಳಿಯ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಎಲ್ಲರೂ ನಮ್ಮ ವಿಶ್ವಕರ್ಮ ಜನಾಂಗರ ಮುಖಂಡರು ಎಲ್ಲರೂ ಹಿಂಗೆ ಮುಂದೆ ನನ್ನ ತಂಗಿ ಅಂತ ಎಲ್ಲ ಪಾಪ ಇದು ಮಾಡಿದ್ದಾರೆ, ಆಯ್ಕೆ ಮಾಡಿ ಅಧ್ಯಕ್ಷರು ಮಾಡಿದ್ದಾರೆ. ಇನ್ನೂ ನಾನು ಮುಂದೆ ಅವಕಾಶ ಕೊಟ್ಟರೆ ಕೆಲಸ ಮಾಡ್ಕೊ ಹೋಗ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನನಗೆ ಅಧ್ಯಕ್ಷರು ಮಾಡಿದ್ದಾರೆ, ಖುಷಿ ಆಯಿತು. ನಮ್ಮ ಜನಾಂಗಕ್ಕೆ ಇದೇ ಫಸ್ಟ್ ಟೈಮು ನಾನು ಅಧ್ಯಕ್ಷರಾಗಿರೋದು. ಅವ್ರಿಗೆ ಒಂಥರ ಆನಂದ ಭಾಷವ ಸಿಕ್ಕಿದೆ. ಹಾಗಾಗಿ ನಾನು ಮುಂದೆ ಈಗಿನ ಕೆಲಸ ಮಾಡ್ಕೊಂಡು ಹಿಂಗೆ ಹೋಗ್ತೀನಿ. ಅವರಿಂದ ನನಗೆ ಖುಷಿಯಾದ ವಿಚಾರ ಇದು. ನನಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟ. ನನಗೆ ರಘು ಆಚಾರ್ಯರು ಅಂದರೆ ನಂಗೆ ಪರಿಚಯನೇ ಇರಲಿಲ್ಲ. ಇವತ್ತು ನನ್ನ ಕರೆದು ಗುರುತಿಸಿ ನನ್ನ ಹೆಣ್ಮಗಳು ಇವತ್ತು ಅಧ್ಯಕ್ಷರಾಗಿದ್ದಾಳೆ ಅಂತ ತುಂಬ ಖುಷಿ ಪಟ್ಟರು. ಹಾಗಾಗಿ ನನಗೂ ರಘು ಆಚಾರ್ಯರು ಅಂದ್ರೆ ನನಗೂ ಪರಿಚಯ ಇರಲಿಲ್ಲ, ಇವತ್ತು ಗುರುತಿಸಿದ್ದೀನಿ ನಾನು. ತುಂಬ ಇಲ್ಲಿಗೆ ಬಂದು ಖುಷಿ ಆಯಿತು.
ಮೈಸೂರಿನ ಚಾಮುಂಡೇಶ್ವರಿ ಕ್ಷೇತ್ರದ ದೊಡ್ಡಮಾರ್ಗೌಡನಹಳ್ಳಿ ಪಂಚಾಯತಿನಲ್ಲಿ ಸಾಮಾನ್ಯ ವರ್ಗ ಇದ್ರೂ ಕೂಡ ಅಲ್ಲಿನ ಎಲ್ಲ ಸಮುದಾಯದ ಗ್ರಾಮ ಪಂಚಾಯತ್ ಸದಸ್ಯರುಗಳು ಕೂಡ ವಿಶ್ವಕರ್ಮ ಸಮುದಾಯಕ್ಕೂ ಆದ್ಯತೆ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಮ್ಮೆಲ್ಲ ಸಹೋದರ ಸಮುದಾಯಗಳ ಗ್ರಾಮ ಪಂಚಾಯತ್ ಸದಸ್ಯರುಗಳು ನಮ್ಮ ಸಮುದಾಯದ ಹೆಣ್ಮಗಳಾಗಿರ್ತಕ್ಕಂತಹ ಪ್ರಸನ್ನ ಲತಾ ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಲಿಕ್ಕೆ. ಹಾಗಾಗಿ ಇವರಿಗೆ ಸಹಕಾರ ಕೊಟ್ಟಂತಹ ಎಲ್ಲ ದೊಡ್ಡಮಾರ್ಗೌಡನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಇದಕ್ಕಾಗಿ ಶ್ರಮಪಟ್ಟಂತಹ ನಮ್ಮ ಸಮುದಾಯದ ಎಲ್ಲ ಮುಖಂಡರುಗಳಿಗೆ ಮತ್ತು ಆ ಗ್ರಾಮದ ಹಿರಿಯರಿಗೆ ಎಲ್ರಿಗೂ ಕೂಡ ವಿಶೇಷವಾಗಿ ನಾನು ಸಮುದಾಯದ ಪರವಾಗಿ ಅಭಿನಂದನೆಗಳನ್ನು, ನಮಸ್ಕಾರಗಳನ್ನು ತಿಳಿಸ್ತೇನೆ. ಹಾಗಾಗಿ ಪ್ರಸ್ತುತ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲರ ನೆಚ್ಚಿನ ರಾಜ್ಯ ನಾಯಕರಾಗಿರ್ತಕ್ಕಂತಹ ಜಿ ರಘುಆಚಾರ್ ಅವರನ್ನು, ಮಾಜಿ ವಿಧಾನ ಪರಿಷತ್ ಸದಸ್ಯರಾದಂತಹ ಜಿ ರಘುಆಚಾರ್ ಅಣ್ಣರವರನ್ನು ಭೇಟಿ ಮಾಡಿ ಇವತ್ತು ಅವರು ಶುಭ ಹಾರೈಕೆಯನ್ನು ಕೂಡ ನಮ್ಮ ಅಧ್ಯಕ್ಷರು, ನೂತನ ಅಧ್ಯಕ್ಷರು ಪಡ್ಕೊಂಡಿದ್ದಾರೆ. ಅವರು ಕೂಡ ನಿಮ್ಮ ಜೊತೆ ನಾನು ಇರ್ತೇನೆ, ಮುಂದುವರೆದ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಗ್ರಾಮ ಪಂಚಾಯತಿಗೆ ಮಾಡಿ ನಿಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರದ ಒಂದು ಗೌರವವನ್ನು ಉಳಿಸಿ ಸಮುದಾಯಕ್ಕೂ ಕೂಡ ಕೀರ್ತಿ ತರ್ತಕ್ಕಂಥ ಕೆಲಸವನ್ನು ಮಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಹೆಚ್ಚಿನ ಅಧಿಕಾರಗಳ ಪದೋನ್ನತಿ ಸಿಗಲಿ ಅಂತಕ್ಕಂಥ ಹಾರೈಕೆಯನ್ನು ಮಾಡಿದ್ದಾರೆ. ಅವರ ಒಂದು ಹಾರೈಕೆಗೆ ನಾವು ಸಮುದಾಯದ ಪರವಾಗಿ ರಘುವಣ್ಣವರಿಗೂ ಕೂಡ ಒಂದು ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಸಮಾಚಾರ ಅಂತ ನಾವು ಇಲವಾಲ ಹೋಬಳಿಗೆ ಸಂಬಂಧಪಟ್ಟಂಗೆ ಜನಪ್ರಿಯ ಶಾಸಕರಾದ ಜಿ ಟಿ ದೇವೇಗೌಡರು ಮತ್ತು ಕೋಟೆಹುಂಡಿ ಮಹಾದೇವಣ್ಣವರು ಇಬ್ಬರು ಅತಿ ಹೆಚ್ಚು ಶ್ರಮ ಇದೆ. ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಕೊಡಬೇಕು ಅಂತ ಹೋಗಿ ಇದೇ ಒಂದು ತಿಂಗಳಿಂದ ಮುಂದೆ ಕೇಳ್ಕೊಂಡಾಗ, ಇಲ್ಲ ಕಣೆ, ಈ ಸಲ ಕೊಟ್ಟೇ ಕೊಡ್ತೀನಿ, ಅವ್ರಿಗೆ ಕನ್ವಿನ್ಸ್ ಮಾಡಿ ನಾನು ಅವ್ರ ರಾಜೀನಾಮೆ ಕೊಟ್ಟು ನಿಮ್ಗೆ ಮಾಡೇ ಮಾಡ್ತೀನಿ ಈ ತಿಂಗಳು ಅಂತ ಶಾಸಕರು ಮಾತು ಕೊಟ್ಟಂಗೆ ಅವ್ರು ನುಡ್ದಂತೆ ನಡ್ಕೊಂಡವ್ರೆ. ನಾವು ನಮ್ಮ ಜನಾಂಗದ ಪರವಾಗಿ ಜಿ.ಟಿ. ದೇವೇಗೌಡರಿಗೆ ಧನ್ಯವಾದ ಅರ್ಪಿಸ್ತೀನಿ. ಅದೇ ಥರ ನಮ್ಮ ಜನಾಂಗದ ಚಿಕ್ಕಮ್ಮ ಲತಾ ಪ್ರಸನ್ನಾಚಾರ್ಯ ಅವರಿಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಸರ್ವ ಜನಾಂಗ ಮುಖಂಡರುಗಳಿಗೆ ಮತ್ತು ದೊಡ್ಡ ಮಾರ್ಗೋಡ್ನಹಳ್ಳಿ ಸದಸ್ಯರುಗಳಿಗೆ ಸ್ವಇಚ್ಛೆಯಿಂದ ನಾನು ಧನ್ಯವಾದ ತಿಳಿಸಲು ಇಷ್ಟಪಡ್ತಾ ಇದ್ದೀನಿ.